ಮಂಡ್ಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಆಯೋಜಿಸಿದ್ದ ಬೃಹತ್ ಚುನಾವಣಾ ಪ್ರಚಾರ ಸಭೆ. ನಾಗಮಂಗಲ ಪಟ್ಟಣದ ಬಡಗೋಡಮ್ಮ ದೇವಸ್ಥಾನದ ಆವರಣದಲ್ಲಿ ಕಾಂಗ್ರೆಸ್ ಬೃಹತ್ ಚುನಾವಣಾ ಸಭೆಯನ್ನು ಆಯೋಜಿಸಲಾಗಿದ್ದು, ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೃಷಿ ಸಚಿವ ಚಲುವರಾಯಸ್ವಾಮಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತನಾಡಿ, ನಾಗಮಂಗಲ ಜನತೆಗೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ಹಲವು ಬಾರಿ ನಾಗಮಂಗಲಕ್ಕೆ ಭೇಟಿ ನೀಡಿದಾಗಲೂ ಹೃದಯಪೂರ್ವಕವಾದ ಗೌರವ ನೀಡಿದ್ದೀರಾ. 26ರಂದು ನಡೆಯುವ ಲೋಕಸಭೆ ಚುನಾವಣೆಯಲ್ಲಿ ನೀವು ನೀಡುವ ತೀರ್ಪು ಮಹತ್ತರವಾದುದು. ಬಹುದೊಡ್ಡ ರಾಷ್ಟ್ರ ಭಾರತ, ದೇಶದ ಅಧಿಕಾರದ ಚುಕ್ಕಾಣಿ ಹಿಡಿಯಬೇಕೆಂಬುದನ್ನು ನಿರ್ಧಾರ ಮಾಡಿದ್ದೇವೆ. ಈಗಾಗಲೇ ಕಳೆದ 10 ವರ್ಷ ಪ್ರಧಾನಿ ನರೇಂದ್ರ ಮೋದಿಯಾಗಿದ್ದರು. ಹಾಗೆಯೇ ಮನಮೋಹನ್ ಸಿಂಗ್ ದೇಶದ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿಗೆ ಶ್ರಮಿಸಿದವರು. ಆಹಾರ ರಕ್ಷಣಾ ಕಾಯ್ದೆ, ಶಿಕ್ಷಣ ಕಾಯ್ದೆ, ಮಾಹಿತಿ ಕಾಯ್ದೆ, ಇನ್ನೂ ಹಲವಾರು ಕಾನೂನುಗಳನ್ನು, ಕಾಯ್ದೆಗಳನ್ನು ಜಾರಿಗೆ ತಂದವರು ಸಿಂಗ್ ರವರು. 10 ವರ್ಷಗಳ ಆಡಳಿತ ಮಾಡಿದ ಮೋದಿ ಹಾಗೂ ಅವರ ಸರ್ಕಾರ ಕೇವಲ ಅಧಿಕಾರದ ಆಸೆಯನ್ನ ಇಟ್ಟುಕೊಂಡು ಆಡಳಿತ ನಡೆಸಿಕೊಂಡು ಬಂದಿದ್ದಾರೆ ಮತ್ತು ನರೇಂದ್ರ ಮೋದಿ ಮತ್ತು ಬಿಜೆಪಿಯವರು ಮನಮೋಹನ್ ಸಿಂಗ್ ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದವರು. ಆದರೆ ದೇಶದಲ್ಲಿ ಉತ್ತಮ ಆಡಳಿತ ಮಾಡಿದವರು ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ರವರು ಮಾತ್ರ ಎಂದು ತಿಳಿಸಿದರು.
6ನೇ ತಾರೀಕು ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೀತದೆ. ಮೊದಲನೇ ಹಂತ ಏಪ್ರಿಲ್ 26, ಎರಡನೇ ಹಂತ ಮೇ 7ನೇ ತಾರೀಕು. ಮೇ 7ನೇ ತಾರೀಕು. ನೀವು ಕೊಡ್ತಕ್ಕಂಥ ತೀರ್ಪು ಬಹಳ ಮಹತ್ತರವಾದಂಥ ತೀರ್ಪು ಅಂತೇಳಿ ತಿಳ್ಕೋಬೇಕಾಗ್ತದೆ. ಭಾರತ ದೇಶ ಒಂದು ದೊಡ್ಡ ದೇಶ. ನೀವು ಈ ಲೋಕಸಭಾ ಚುನಾವಣೆಯಲ್ಲಿ ಮುಂದಿನ 5 ವರ್ಷದವರೆಗೆ ಯಾರು ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಬೇಕು ಅಂತೇಳಿ ತೀರ್ಮಾನ ಮಾಡಬೇಕು. ಈಗ ಕಳೆದ 10 ವರ್ಷಗಳಿಂದ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ. ಅದಕ್ಕಿಂತ ಹಿಂದೆ 10 ವರ್ಷ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿದ್ದರು.
ಇನ್ನು ಇದೇ ವೇಳೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಮಾತನಾಡಿ, ಬೆಳ್ಳೂರು ಕಸಬಾ ದೇವಲಾಪುರ ಹೋಬಳಿಗೆ 500,000 ಕೋಟಿ ಅನುದಾನ ಕೊಡುವ ಭರವಸೆಯನ್ನ ಸಿದ್ದರಾಮಯ್ಯನವರು ನೀಡಿದ್ದಾರೆ. ಪ್ರತಿ ಮನೆ ಮನೆಗೆ ನೀರಾವರಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುತ್ತೇನೆ. ರಸ್ತೆ, ಕುಡಿಯುವ ನೀರು, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವುದಾಗಿ ಭರವಸೆ ನೀಡಿದರು. ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರೆ ಸೋಲುತ್ತೀಯಾ, ನಾಗಮಂಗಲ ಬೇಡ, ಮಂಡ್ಯ ಅಥವಾ ಕೆಆರ್ಪೇಟೆಯಿಂದ ಸ್ಪರ್ಧೆ ಮಾಡುವಂತೆ ಹೈಕಮಾಂಡ್ ಹೇಳಿತು. ಆದರೆ ನನ್ನ ಕ್ಷೇತ್ರದಲ್ಲೇ ನಿಂತು ರಾಜಕೀಯವಾಗಿ ನೆಲೆಯೂರಿ ಕ್ಷೇತ್ರದ ಅಭಿವೃದ್ಧಿ ಮಾಡುವ ಮನಸ್ಥಿತಿಯಿಂದ ನಾಗಮಂಗಲ ಕ್ಷೇತ್ರದಲ್ಲೇ ನಾನು ಚುನಾವಣೆಗೆ ಸ್ಪರ್ಧೆ ಮಾಡುವುದಾಗಿ ಸಿದ್ದರಾಮಯ್ಯನವರನ್ನ ಕೇಳಿದಾಗ ಒಪ್ಪಿಗೆ ನೀಡಿದರು. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ ನನ್ನನ್ನ ಗೆಲ್ಲಿಸಿ ನಿಮ್ಮ ಸೇವೆಗೆ ಅವಕಾಶ ಕಲ್ಪಿಸಿ ಮಂತ್ರಿಯನ್ನಾಗಿ ಮಾಡಿದ್ದೀರಾ ಎಂದರು. ಅದೇ ರೀತಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ತಾಲೂಕಿನವರೇ ಆದ ಸ್ಟಾರ್ ಚಂದ್ರು ಅವರನ್ನ ನಿಲ್ಲಿಸಲು ಎಐಸಿಸಿಗೆ ಅವರನ್ನ ಸೂಚಿಸಿದಾಗ ಮೊದಲ ಪಟ್ಟಿಯಲ್ಲಿಯೇ ಮಂಡ್ಯ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿ ಎಂದು ನಿರ್ಧಾರ ಮಾಡಿ ಘೋಷಣೆ ಮಾಡಿದರು. ನನ್ನ ಮೇಲಿನ ಭರವಸೆಯಿಂದ ಸಿದ್ದರಾಮಯ್ಯ ಕೂಡ ಒಪ್ಪಿಗೆ ಕೊಟ್ಟು ಗೆಲ್ಲಿಸಿಕೊಂಡು ಬಾ ಎಂದು ಹೇಳಿದ್ದಾರೆ. ಅದರಂತೆ ಅವರನ್ನ ಕರೆತಂದಿದ್ದೇನೆ ಎಂದರು.
ಕಾಂಗ್ರೆಸ್ ಇತಿಹಾಸ ಇದೆ, ಕಾಂಗ್ರೆಸ್ ಇತಿಹಾಸ ಇದೆ. ಕಾಂಗ್ರೆಸ್ನಲ್ಲಿ ಅಷ್ಟು ಸುಲಭವಾಗಿ ಲೋಕಸಭೆಗೆ ಸೀಟ್ ತಗೊಳ್ಳೋದು ಇಷ್ಟೊಂದು ಸುಲಭವಾಗಿ ಸಾಧ್ಯ ಇಲ್ಲ. ಎಷ್ಟೋ ಜನ ಫೈಟ್ ಮಾಡಿ, ಹೋರಾಟ ಮಾಡಿ ಸೀಟ್ ಸಿಗದಲ್ಲೇ ಇರ್ತಕ್ಕಂಥವ್ರು ಇವತ್ತು ಕರ್ನಾಟಕದಲ್ಲಿ ಹತ್ತಾರು ಜನ ಇದ್ದಾರೆ. ನನ್ನ ಹೆಸರು ಹೇಳಲಿಕ್ಕೆ ಹೋಗಲ್ಲ. ನಮ್ಮ ತಾಲೂಕಿಗೆ ಚಲುವರಾಯಸ್ವಾಮಿ ಮೇಲೆ ನಂಬಿಕೆ ಇಟ್ಟು, ಶಾಸಕರುಗಳ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಮಂತ್ರಿನೂ ಮಾಡಿ ಇಷ್ಟೆಲ್ಲ ಅಭಿವೃದ್ಧಿಗೂ ಸಹಕಾರ ಕೊಡ್ತಾ ನಾನು ಹೇಳಿದ ಅಭ್ಯರ್ಥಿಗೂ ಲೋಕಸಭೆಗೆ ಸೀಟ್ ಕೊಟ್ಟು ನೀವೇನಾದರೂ ಹೆಚ್ಚು ಕಡಿಮೆ ನನ್ನ ಗೌರವವನ್ನು ಉಳಿಸ್ಲಿಲ್ಲ ಅಂದರೆ ನನ್ನ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿ. ನನಗೆ ಸಮಾಧಾನ ಇಲ್ಲ. ನನಗೆ ಕೆಲವು ಹುಡುಗರು ಮೆಸೇಜ್ ಮಾಡ್ತಾರೆ, ನಿಮ್ಮ ಲೀಡರ್ಗಳು ಯಾರಾದರೂ ಒಬ್ಬರು ತೋರಿಸ್ಬೇಕು ಅಂದರೆ ತೋರಿಸ್ತೀನಿ ಮೆಸೇಜ್. ಯಾವ್ದಾರ ಊರಲ್ಲಿ ಓಟ್ ಕೇಳಿರೋ ಅಂತ ಯಾವ್ದಾರ ಫೋಟೋನ ತರ್ಸ್ಕೊಳ್ಳಿ ನೀವು ಅಂತ ಕೇಳ್ತಾರೆ. ನಿಮ್ಮ ಹತ್ರ 1,000 2,000 ಜನ ಲೀಡರ್ಗಳು ಕಾರ್ಯಕರ್ತರಿದ್ದಾರೆ. ಯಾವ್ದಾರ ಬೂತಲ್ಲಿ ಹೋಗಿ ನೀವು ಇಡೀ ಜಿಲ್ಲೆ ಸುತ್ತಾ ಇದ್ದೀರಾ, ಇಡೀ ಜಿಲ್ಲೆನಲ್ಲಿ ಎಲ್ಲ ಶಾಸಕರು ಓಡಾಡ್ತಾ ಇದ್ದಾರೆ. ಕೆಆರ್ಪೇಟೆಯಲ್ಲಿ 4 ಗುಂಪು ಒಂದಾಗಿದ್ದಾರೆ. ಪಾಂಡವಪುರದಲ್ಲಿ ರೈತ ಸಂಘ ಕಾಂಗ್ರೆಸ್ ಒಂದಾಗಿದೆ. ರವಿಯವರು ಮಂಡ್ಯದಲ್ಲಿ ಎಲ್ಲರನ್ನೂ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡು ಹೋಗ್ತಾರೆ. ಅಪ್ಪಾಜಿಗೌಡರು ನಿಮ್ಮ ಜೊತೆ ಸೇರ್ಪಡೆ ಆಗಿದ್ದಾರೆ. ನಿಮ್ಮ ಲೀಡರ್ಗಳು ಯಾರೂ ಸಹ ಯಾವ ಬೂತ್ ಹತ್ರನೂ ಯಾವ ಮತದಾರ ಹತ್ರನೂ ಇಲ್ಲಿವರೆಗೆ ಹೋಗಿಲ್ಲ ಅನ್ನೋದನ್ನ ನಮ್ಮ ತಾಲೂಕಿನ ಬೂತ್ ಮಟ್ಟದ ಕಾರ್ಯಕರ್ತರು ನನಗೆ ಮೆಸೇಜ್ ಮಾಡ್ತಾರೆ. ಇದು ಸತ್ಯನೋ ಸುಳ್ಳೋ ನೀವೇ ನಿಮ್ಮ ನಿರ್ಧಾರ ಮಾಡಬೇಕು.
ಜೊತೆಗೆ ಇನ್ನಿರ್ತಕ್ಕಂಥದ್ದು 21, 22, 23, 24, 25, 5 ದಿವಸ ಇದೆ. ಈ 5 ದಿವಸ ನೀವು ಕಷ್ಟಪಟ್ಟು ನನ್ನ ಗೌರವವನ್ನು ಉಳಿಸಿದ್ರೆ ನಾನು ರಾಜಕಾರಣವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಈ ವೇಳೆ ಲೋಕಸಭಾ ಅಭ್ಯರ್ಥಿ ಸ್ಟಾರ್ ಚಂದ್ರು, ಮಾಜಿ ಎಂಎಲ್ಸಿ ಅಪ್ಪಾಜಿಗೌಡ, ದಿನೇಶ್ ಗೂಳಿಗೌಡ, ಗಣಿಗ ರವಿಕುಮಾರ್, ಕೆಪಿಸಿಸಿ ಚಂದ್ರಶೇಖರ್, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.